ನ್ಯಾಚುರಲ್ ಆಗಿ ಮನೆಯಲ್ಲೇ ಕಾಡಿಗೆಯನ್ನ ಹೇಗೆ ರೆಡಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಓಕೆ, ಈ ನಾನಿಲ್ಲಿ 5 ಬಾದಾಮಿಯನ್ನ ತಗೊಂಡಿದ್ದೀನಿ. ಇದರಿಂದ ನ್ಯಾಚುರಲ್ ಆಗಿ ನಾವು ಕಾಡಿಗೆಯನ್ನ ರೆಡಿ ಮಾಡ್ಕೋಬಹುದು. ಹಾಯ್ ಎಲ್ರಿಗೂ ನಮಸ್ಕಾರ, welcome back to Deepa's Kanasu YouTube channel. ನಾನು ನಿಮ್ಮ ದೀಪಾ. ಹೇಗ್ ಮಾಡೋದಂತ ತೋರಿಸ್ತೀನಿ. ಇಲ್ಲಿ 5 ಬಾದಾಮಿಯನ್ನ ತಗೊಂಡಿದ್ದೀನಿ. ಅದ್ರ ಜೊತೆಗೆ ಇಲ್ಲಿ ಸ್ವಲ್ಪ ಕಾಟನ್ ತಗೊಂಡಿದ್ದೆ ನಾನು, ಹತ್ತಿ ಅಂತ ಹೇಳ್ತೀವಲ್ಲ ಅದನ್ನ ತಗೊಂಡಿಟ್ಕೊಂಡಿದ್ದೆ. ಅದನ್ನ ಇವಾಗ ನಾವ್ ಈ ಕಾಟನ್ ಅನ್ನ ಇದ್ರ ಒಳಗಡೆ ಈ ರೀತಿಯಾಗಿ ನೀವು ಇಟ್ಕೊಳ್ತಾ ಹೋಗಿ. ಈ ತರದ್ ಯಾವ್ದಾದ್ರು ಒಂದು ಚಿಕ್ಕ ದೀಪ ಇದ್ರೆ ದೀಪ ತಗೊಳ್ಳಿ, ಮಣ್ಣಿನ ದೀಪ ಆಗ್ಬೇಕು ಅದಕ್ಕೆ ಮಾಡೋದಕ್ಕೆ. ಈಗ ಪ್ಯೂರ್ ಹಸಿನ್ ತುಪ್ಪ ತಗೊಂಡಿದ್ದೀನಿ. ಇದನ್ನ ಸ್ವಲ್ಪ ಈ ತರ ಅದ್ದು ಬಿಟ್ಟು ಅದ್ರ ಜೊತೆಗೆ ಹಾಕ್ಬಿಡಿ. ಪ್ಯೂರ್ ಆಗಿರುವ ತುಪ್ಪವನ್ನೇ ತಗೊಳ್ಳಿ ಕಾಡಿಗೆ ಮಾಡ್ಬೇಕಾದ್ರೆ ನೀವು. ನೋಡಿ ಹೀಗೆ ಇರತ್ತೆ ಅಲ್ವಾ. ಇದನ್ನ ನೀವು ಬತ್ತಿ ತರ ರೆಡಿ ಮಾಡ್ಕೋಬೇಕು. ಓಕೆ, ಒಳಗಡೆ ಬಾದಾಮಿ ಇರುತ್ತೆ, ಸುತ್ತಲೂ ಕಾಟನ್ ಇರುತ್ತೆ. ಅದನ್ನ ನೀವು ಬತ್ತಿ ತರ ರೌಂಡ್ ಆಗಿ ರೆಡಿ ಮಾಡ್ಕೋಬೇಕು. ಇವಾಗ ಇದ್ರ ಮೇಲ್ಗಡೆ ನೀವು ಮೆಲ್ಟ್ ಆಗಿರುವ ಸ್ವಲ್ಪ ತುಪ್ಪವನ್ನ ಹಾಕಿ ನೋಡಿ, ಈ ತರ ಮೆಲ್ಟ್ ಮಾಡ್ಕೊಂಡು ತುಪ್ಪವನ್ನ ಇದ್ರ ಮೇಲ್ಗಡೆಯಿಂದ ಸ್ವಲ್ಪ ಹಾಕಿ. ಅವಾಗ ಅದು ಒಳಗಡೆ ಎಲ್ಲ ಹೀರ್ಕೊಂಡ್ ಬಿಡುತ್ತೆ ಅಲ್ವಾ. ಹಾಗಾಗಿ ಈ ತರ ಮಾಡಿ ಸ್ವಲ್ಪ ನೀವು ಈ ತರ ಮಾಡ್ಬಿಡಿ, ಎಲ್ಲ ಕಡೆ ಸ್ಪ್ರೆಡ್ ಆಗ್ಬಿಡುತ್ತೆ. ನೋಡಿ, ಈ ತರ ಮಾಡಿ ಹಚ್ಚಿ. ಇವಾಗ ಉರಿತಾ ಇದೆ ನೋಡಿ, ಇಲ್ಲಿ ಹತ್ಕೊಂಡಿದೆ ನೋಡಿ. ನೋಡಿ ದೀಪ ಹತ್ತಿದೆ, ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾ ಇದೆ ಅಲ್ವಾ, ಹತ್ಕೊಂಡು ಉರಿತಾ ಇದೆ ಅಲ್ವಾ. ನೋಡಿ ಇವಾಗ ಕಾಣಿಸ್ತಾ ಇದೆ ಅಲ್ಲ. ಇವಾಗ ನೀವು ಈ ಬಟ್ಲನ್ನ ಈ ರೀತಿಯಾಗಿ ಮುಚ್ಚಿ ಇಟ್ಬಿಡಿ. ಆವಾಗ ನಿಮ್ಗೆ ಏನಾಗತ್ತೆ, ಆ ಕಾಡಿಗೆ ಎಲ್ಲ ಇದ್ರ ಮೇಲ್ಗಡೆ ಬಂದು ಕುತ್ಕೊಂಡಿರುತ್ತೆ. ಆಮೇಲೆ ನಿಮ್ಗೆ ತೋರಿಸ್ತೀನಿ ಇದನ್ನ. ನೋಡಿ ಈ ರೀತಿಯಾಗಿ ಉರಿತಾ ಇರುತ್ತೆ, ಪ್ಲೇಟ್ ಮೇಲ್ಗಡೆ ಕಾಡಿಗೆ ಬರ್ತಾ ಇರುತ್ತೆ. ನೋಡ್ಕೊಳ್ಳಿ, ಈ ರೀತಿಯಾಗಿ ಇಡ್ಬೇಕು ನೀವು, ಆಯ್ತಾ. ಇವಾಗ ನೋಡಿ ನಾನು ಅದನ್ನ ತೆಗ್ದೆ, ಈ ತರ ಬಂದಿದೆ. ಈಗ ನಾವು ಒಂದು ಪೇಪರ್ ಸಹಾಯದಿಂದ ಇದನ್ನ ಈ ತರ ಮಾಡ್ಕೋಬೇಕು. ಆವಾಗ ಕಾಡಿಗೆ ಎಲ್ಲ ಒಟ್ಟಾಗ್ಬಿಡುತ್ತೆ, ಒಟ್ಟಿಗೆ ಸಿಗತ್ತೆ ನಮ್ಗೆ, ಆಯ್ತಾ. ಬೇಕು ಒಂದ್ ಬಟ್ಲಲ್ಲಿ. ಇದನ್ನ ಎಳೆ ಮಕ್ಳಿಗೆ ಕೂಡ ಹಚ್ಕೋಬಹುದು. ಯಾವುದೇ ರೀತಿಯ ಕೆಮಿಕಲ್ ಇಲ್ಲದೆ ನಾವು ಕಾಡಿಗೆನ ರೆಡಿ ಮಾಡ್ತಾ ಇದ್ದೀವಲ್ವಾ, ಸೊ ಮಕ್ಳಿಗೆ ಹಚ್ಕೋಬಹುದು. ನಿಮ್ಗೆ ಕಣ್ಣಿಗೆ ಕೂಡ ಹಚ್ಚುವ ಅಭ್ಯಾಸ ಇದ್ರೆ ಕಣ್ಣಿಗೂ ಹಚ್ಕೋಬಹುದು. ಇದನ್ನ ಈಗ ನಾನು ಒಂದ್ ಬೌಲಿಗೆ ಹೈಕಣಕ, ಈಗ ಒಂದ್ ಬೌಲಿಗೆ ಹೈಕಂತ ಇದನ್ನ.
ನೋಡಿ, ಈ ತರ ಮಾಡಿ ರೆಡಿ ಮಾಡ್ಕೊಂಡೆ. ಈಗ ಇದಕ್ಕೆ ನಾವು ಹಸಿನ ತುಪ್ಪ ಹಾಕಿ ಸೇರಿಸ್ಕೋಬೇಕು. ಇವಾಗ ಸ್ವಲ್ಪ ಹಸಿನ ತುಪ್ಪವನ್ನ ಸೇರಿಸಿ ಅದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಈ ತರ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ ನೋಡಿ. ನಮ್ ಕಾಡಿಗೆ ರೆಡಿ ಆಯ್ತು. ಇವಾಗ ಇದನ್ನ ಒಂದ್ ಬಾಟಲ್ ಹಾಕಿ ಇಟ್ಕೊಂಡು ನೀವು ಯೂಸ್ ಮಾಡ್ಕೋಬಹುದು.
ವಾಟರ್ ಪ್ರೂಫ್ ಥರ ಇರುತ್ತೆ, ಹೋಗೋದಿಲ್ಲ ನೋಡಿ.
ಹುಬ್ಬಿಗೂ ಕೂಡ ಹಚ್ಕೋಬಹುದು, ಕಾಡಿಗೆ ಇದಕ್ಕೂ ಕೂಡ ಹಚ್ಕೋಬಹುದು, ಬಟ್ಟು ಕೂಡ ಇಟ್ಕೋಬಹುದು, ಮಕ್ಳಿಗೂ ಕೂಡ ಯೂಸ್ ಮಾಡ್ಕೋಬಹುದು.
ನೀರು ಹಾಕಿ ತೋರಿಸಿದ್ದೀನಲ್ವಾ, ಸೊ ಹೋಗೋದಿಲ್ಲ. ಈ ಥರ ಇರುತ್ತೆ.
ಇದು ನ್ಯಾಚುರಲ್ ಆಗಿ ಬಾದಾಮಿಯಿಂದ ಮಾಡಿರೋ ಕಾಡಿಗೆ ಅಲ್ವಾ, ಸೊ ಹಾಗಾಗಿ ಇದನ್ನ ಹಚ್ಚಿ ತೋರಿಸ್ತೀನಿ ನೋಡಿ.
ನೀರು ಹಾಕಿದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ, ಇಷ್ಟು ಚೆನ್ನಾಗಿ ಬರುತ್ತೆ.